ಶೀಘ್ರದಲ್ಲೇ ನೂತನ ನ್ಯಾಯಾಲಯ ಕಟ್ಟಡವನ್ನು ಪಟ್ಟಣದಲ್ಲಿ ಪ್ರಾರಂಭವಾಗಲಿದೆ ಎಂದು ಶಾಸಕ ನರೇಂದ್ರಸ್ವಾಮಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹೈಕೋರ್ಟ್ ನ್ಯಾಯಮೂರ್ತಿಗಳಾದ ಶಿವಶಂಕರೇಗೌಡ, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಭೃಂಗೇಶ್, ವಕೀಲರ ಪರಿಷತ್ತು ಅಧ್ಯಕ್ಷ ವಿಶಾಲ್ ರಘು, ವಕೀಲರ ಸಂಘದ ಅಧ್ಯಕ್ಷ ಸುಂದರ್, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹೇಂದ್ರ, ಸಚಿನ್ ಕುಮಾರ್ ಶಿವಪೂಜಿ, ಕಾವ್ಯಶ್ರೀ ಸೇರಿದಂತೆ ಹಲವರಿದ್ದರು.
ಪಾತ್ರರಾಗಿರ್ತಕ್ಕಂಥವ್ರು ಅರ್ಥಪೂರ್ಣವಾಗಿ ಮಳವಳ್ಳಿಯ ಸಾರ್ವಜನಿಕ ಸನ್ಮಾನಕ್ಕೆ ಪಾತ್ರರಾಗ್ತಕ್ಕಂಥವ್ರು. ಕಾರಣ ಯಾಕೆಂದರೆ ಈ ನಮ್ಮ ಕ್ರೀಡಾಂಗಣದ ಪಕ್ಕದ ಜಾಗದ ಹೋರಾಟವನ್ನು ನಾನು ಮತ್ತು ಈ ವಕೀಲರ ಸಂಘದಿಂದ ಪ್ರಾರಂಭ ಮಾಡಿದ ದಿನ ಪರ ವಿರೋಧ ಇತ್ತು. ಆ ಜಾಗ ಒಂದು ಹಳ್ಳಗಳಿಂದ ಕೂಡಿದೆ, ಅದು ಬೇಡ, ನಮಗೆ ಹತ್ರ ಅಲ್ಲ, ನಮ್ಗೆ ಇಲ್ಲೇ ಕೊಡಿ, ಇಲ್ಲಿ ನಾವು ಇದು ನಮ್ಮ ಬಾಲಭವನ ಮಾಡಿದ್ವಿ, ಅದನ್ನು ಸೇರಿಸಿ ಎಲ್ಲನೂ ಸೇರಿಸಿ ನಮಗೆ ಕೊಡಿ ಅನ್ನೋ ಒಂದು ಬೇಡಿಕೆ ಇತ್ತು. ಅದರ ಮಧ್ಯದಲ್ಲಿ ಒಂದು ಏಕ ವ್ಯಕ್ತಿಯ ಹೋರಾಟ ಒಂದು ಪ್ರಾರಂಭ ಆಯಿತು. ಸಂಘದ ಹೆಸರಿನಲ್ಲಿ, ಸಂಘವೂ ಇಲ್ಲ, ಆದರೆ ಅದರ ಹೆಸರಿನಲ್ಲಿ ಸಾಕಷ್ಟು ಲಿಟಿಗೇಷನ್ಸ್ ಬಂತು. ನಾವು ಎಷ್ಟು ಎತ್ತರದ ತನಕ ಹೋರಾಟ ಮಾಡ್ಬೋದು, ನಮಗೆ ಕೈ ಹಿಡಿಸೋ ತನಕ ಮಾಡಿದ್ವಿ. ಇವತ್ತು ಈ ವಕೀಲರ ಸಂಘದವರು ನಮಗೆ ಅವ್ರ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ವ್ಯಾಜ್ಯ ಪೂರ್ಣಗೊಳಿಸಿ ಇನ್ನು ಒಂದೇ ಒಂದು ಹಣ ಬಿಡುಗಡೆ ಮಾಡಿಸಿ ಕಟ್ಟಡ ಕಾಮಗಾರಿನ ಪ್ರಾರಂಭ ಮಾಡಬೇಕು. ಅವರ ಒಂದು ಆದೇಶನೂ ಬೇಕಾಗುತ್ತೆ. ಸೂಕ್ತ ಸಂದರ್ಭದಲ್ಲಿ ನಾನು ಎಲ್ಲಿಗೆ ಅವರು ಮಾತಾಡಬೇಕು ಅನ್ನೋದನ್ನ ನಾನು ಕೇಳ್ಕೊತೀನಿ. ನಮ್ಮ ಸರ್ಕಾರದಲ್ಲಿ ಯಾರಿಗೆ ಮಾತಾಡಬೇಕು ಅನ್ನೋದಕ್ಕೆ ಅದೇನು ಇನ್ಫ್ಲೂಯೆನ್ಸ್ ಅಲ್ಲ, ಅದು ಜವಾಬ್ದಾರಿ. ಆದ್ದರಿಂದ ನಾನು ಸಚಿವರ ಹತ್ರ ಈಗಾಗಲೇ ಮಾತಾಡಿದೆ, ಅವ್ರು ಒಪ್ಕೊಂಡಿದ್ದಾರೆ. ಈಗ 1/3 ಗ್ರಾಂಟ್ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಈಗ ಈ ವರ್ಷದಲ್ಲೇ ಆಗಲಿಲ್ಲ ಅಂತಂದರೆ ಮಾರ್ಚಲ್ಲಿ ಬಜೆಟ್ ಆಗ್ತಾ ಇದ್ದಂಗೆ ನಾನು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳಿಗೂ ನಾನು ಇದರ ಹಣ ಬಿಡುಗಡೆಗೆ ನಾನು ಒತ್ತಾಯ ಮಾಡೋದ್ರಲ್ಲಿ ಯಾವುದೇ ಥರ ತೊಂದರೆ ಇಲ್ಲ. ಅತಿ ಶೀಘ್ರದಲ್ಲಿ ಹೊಸ ನ್ಯಾಯಾಲಯದ ಸಂಕೀರ್ಣ ಮಳವಳ್ಳಿಯಲ್ಲಿ ಕಟ್ಟಡ ಕಾಮಗಾರಿ ಪ್ರಾರಂಭ ಮಾಡೋದಕ್ಕೆ ನಿಮ್ಮ ವಕೀಲರ ಸಂಘ ಜವಾಬ್ದಾರಿ ತಗೋಬೇಕಾಗತ್ತೆ. ಯಾಕೆಂದರೆ ಅದೇನೇ ಇದ್ರೂ ನ್ಯಾಯಾಲಯದಂದರೆ ನಿಮ್ಮ ವಕೀಲರ ಸಂಘ ಮತ್ತು ನ್ಯಾಯಾಲಯದ ಮುಖಾಂತರನೇ ಅದನ್ನು ನೀವು ಪ್ರೋಟೋಕಾಲ್ ಮತ್ತೊಂದೆಲ್ಲ ನೀವು ಮಾಡ್ತಕ್ಕಂಥ ನಿಮ್ಮ ಜವಾಬ್ದಾರಿ. ಸರ್ಕಾರದ ಏನಿದ್ರು ಹಣ ಬಿಡುಗಡೆ ಮಾಡಿ ಟೆಂಡರ್ ಮಾಡೋದಷ್ಟು ಬಿಟ್ಟರೆ ಬೇರೆ ಇನ್ನೇನು ಕೆಲಸ ಇಲ್ಲ. ಇದನ್ನು ಸುಸೂತ್ರವಾಗಿ ಮಾಡೋದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತೇನೆ. ಮತ್ತು ವಿಶೇಷವಾಗಿ ನಮ್ಮ ಮಳವಳ್ಳಿಯ ವಕೀಲರ ಸಂಘ, ಮೊದಲು ನಾನು ವಿದ್ಯಾರ್ಥಿಯಾಗಿದ್ದಾಗ ನೋಡ್ತಾ ಇದ್ದಿದ್ದಕ್ಕೂ ಈಗ ನೋಡ್ತಾ ಇರೋದಕ್ಕೂ ಪ್ರತಿಭಾನ್ವಿತರು ಹೆಚ್ಚು ವಕೀಲರು ಇವಾಗ ಹೊರಹೊಮ್ತಾ ಇದ್ದಾರೆ. ಇನ್ನು ಕೆಲವರು ಎಳೆ ವಯಸ್ಸಿನಲ್ಲಿರ್ತಕ್ಕಂಥವ್ರು ತಾವು ಸೂಚಿಸಿದ ರೀತಿಯಲ್ಲಿ ಜಜ್ಮೆಂಟ್ಸ್ ಓದಿ ಅಂತ ನೀವೇನು ಹೇಳಿದ್ರಿ, ಅಭ್ಯಾಸ ಎಲ್ಲ ವಿಚಾರದಲ್ಲೂ ಬೇಕು, ಎಲ್ಲ ವೃತ್ತಿನಲ್ಲೂ, ಅವನು ಕೃಷಿಕನೇ ಇರಲಿ, ವ್ಯಾಪಾರಿನೇ ಇರಲಿ, ರಾಜಕಾರಣಿನೇ ಇರಲಿ, ಪ್ರತಿದಿನ ಅಪ್ಡೇಟ್ ಆಗಲೇಬೇಕು. ಪ್ರಪಂಚನೇ ಅಪ್ಡೇಟ್ ಆಗ್ತಾ ಇದೆ ಈಗ. ಹಾಗಾಗಿ ವ್ಯಕ್ತಿ ಅಪ್ಡೇಟ್ ಆಗಬೇಕು ಅನ್ನುವಂಥ ತಮ್ಮ ಸೂಚನೆ ಅರ್ಥಪೂರ್ಣವಾದದ್ದು. ಹಾಗೂ ನಿಮ್ಮ ಅನುಭವದ ಮುಂದೆ ನಮ್ಮ ಮಾತುಗಳು ಏನೂ ಇಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.